ಇಂದು ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಸಂಘಟಿತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ಅಧ್ಯಕ್ಷರಾದ ಟಿ ವಿಜಯ್ ರವರು ಹಾಗೂ ಉತ್ತಮ್ ರವರು, ಶಶಿಧರ್ ಬಿ, ರವಿ, ನಿರ್ಮಲ್ ಹಾಗೂ ಇನ್ನು ಅನೇಕ ಪದಾಧಿಕಾರಿಗಳೆಲ್ಲ ಸೇರಿ ಗೌರಿ ಗಣೇಶ ಪೂಜೆ ಮಾಡುವ ಮೂಲಕ ಪ್ರಸಾದ ವಿತರಣೆ ಮಾಡಲಾಯಿತು.
धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसदार।
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣದ ವತಿಯಿಂದ ಈ ಸಾರಿ ಕೂಡ ವಿಜೃಂಭಣೆಯಿಂದ ನಾವು ನಮ್ಮ ಸಂಘದ ವತಿಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಉತ್ತಮ್ ಅವರು, ಉಪಾಧ್ಯಕ್ಷರಾದ ರವಿ ಅವರು, ನಮ್ಮ ಇನ್ನೊಂದು ಉಪಾಧ್ಯಕ್ಷರಾದ ನಮ್ಮ ಶಶಿಕುಮಾರ್ ಅವರು, ನಮ್ಮ ಸೆಕ್ರೆಟರಿಗಳಾದ ನಿರ್ಮಲ್ರವರು ಮತ್ತು ಎಲ್ಲ ಪದಾಧಿಕಾರಿಗಳು ಇದಕ್ಕೆ ಸುಮಾರು ಒಂದು ವಾರದಿಂದ ಸತತ ಕೆಲಸ ಮಾಡಿ ಈ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸ್ತಾ, ಎಲ್ಲರೂ ಗಣಪತಿ ಕೃಪೆಗೆ ಪಾತ್ರರಾಗಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ಗಣಪತಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಸರ್, ಇನ್ನೊಂದೇನಾದ್ರೆ ಮಣ್ಣಿನ ಗಣೇಶ ಮಾದರಿ ಆಗಿದೆ ಬಿಡಿಎ ಕಾಂಪ್ಲೆಕ್ಸ್, ಏನು ಹೇಳ್ತೀರಾ ಸರ್?
ಹೌದು, ನಾವು ನಮ್ಮಲ್ಲೇ ಅಲ್ಲ, ನಮ್ಮ ಮನೆಗಳಲ್ಲಿ ಕೂಡ ಈ ಸಾರಿ ಮಣ್ಣಿನ ಗಣಪತಿಯನ್ನೇ ಕೂರಿಸ್ಬೇಕಂತ ಅಂದ್ಬಿಟ್ಟು ನಾನು ಎಲ್ಲ ಕಡೆಗೂ, ನಾನು ಹೋದ ಕಡೆಗೆಲ್ಲನೂ ಹೇಳಿದ್ದೀನಿ, ಇದು ಮಣ್ಣಿನ ಗಣೇಶನೇ ಕೂರಿಸ್ಬೇಕು. ಇದು ಏನು ಕೆಮಿಕಲ್ POP ಗಣೇಶನ್ನ ಯಾರು ತರಬೇಡಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೂ ಅಷ್ಟೇ ಮಣ್ಣಿನ ಗಣಪತಿನ ತಗೊಂಬನ್ನಿ, ಮಣ್ಣಿನ ಗಣಪತಿಗೆ ಪೂಜೆ ಮಾಡಿ ಮಣ್ಣಿನ ಗಣಪತಿಯನ್ನು ವಿಸರ್ಜನೆ ಮಾಡಿದ್ರೆ ಅದು ಭಾಳ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಬನಶಂಕರಿ ಬಿಡಿಎ ವಾಣಿಜ್ಯ ವರ್ತಕರ ಸಂಘದ ಎಲ್ಲ ನಮ್ಮ ಸಂಘದ ಮೆಂಬರ್ಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಮ್ಮ ಪದಾಧಿಕಾರಿಗಳಿಂದ ನಾನು ಕೋರ್ತಾ ಇದ್ದೀನಿ.
ದೇಶದ ಎಲ್ಲ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರ್ತಾ ನಂದು ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಗ ನಮ್ಮ ಕಾಂಪ್ಲೆಕ್ಸಲ್ಲಿ ಈಗ ಇದನ್ನು ಶುರು ಮಾಡಿದ್ದೀವಿ. ಇದೇ ಥರ ಎಲ್ಲ ವರ್ಷವೂ ಪ್ರತಿ ವರ್ಷ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಇದೇ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ನಮಗೊಂದೆಲ್ಲ ಒಂದು ಇದು ಕೊಟ್ಟರೆ, ಎಲ್ಲರೂ ಸಹಾಯ ಕೊಟ್ಟರೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಗೌರಿ ಗಣೇಶ ಹಬ್ಬದ ಇದಾಗಿ ಎಲ್ಲರಿಗೂ ನಮ್ಮ ಶುಭಾಶಯಗಳು.